ಹರೇ ಶ್ರೀನಿವಾಸ. ಕೃಷ್ಣನ ಭಕ್ತರಿಗೆಲ್ಲ ನನ್ನ ನಮಸ್ಕಾರ. ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಇವಾಗ ವಿಡಿಯೋಗೆ ಹೋಗೋಣ.
ಹರೇ ಶ್ರೀನಿವಾಸ. ಮಂಗಳವಾರ 17ನೇ ತಾರೀಕು ಅನಂತನ ಹಬ್ಬ ಬರ್ತಾ ಇದೆ. ಅನಂತನ ವ್ರತ ಅಂತಾರೆ, ಅನಂತನ ಪೂಜೆ ಅಂತಾರೆ. ಎಲ್ಲರೂ ಕೂಡ ಅನಂತನ ದೇವರ ಫೋಟೋ ಕೂಡಿಸಿ ನೀವು ಅವ್ರ ಮುಂದೆ ನೀವು ಈ ರಂಗೋಲಿ ತೋರಿಸ್ತಾ ಇದ್ದೀನಿ. ಯಾವುದು ಅಂದರೆ ಈ ರಂಗೋಲಿಗೆ ಅನಂತನ ಗಂಟು ಅಂತ ತುಂಬ ಜನಕ್ಕೆ ಗೊತ್ತಿರುತ್ತೆ. ಅನಂತನ ಗಂಟುನ ಒಂದು ಹೆಣ್ಮಗಳು ಹಾಕಿದ್ದಾರೆ. ಅವ್ರ ಹೆಸರು ಶಿಲ್ಪ ಅಂತ. ನಾನು ಆಮೇಲೆ ತೋರಿಸ್ತೀನಿ ಅವ್ರ ವಿಡಿಯೋನ. ಅವರು ಎಷ್ಟು ಚೆನ್ನಾಗಿ ಸರಳವಾಗಿ ಎಲ್ರಿಗೂ ಕೂಡ ಸುಲಭವಾಗಿ ಅನುಕೂಲ ಆಗುವಂಗೆ ಅವರು ಕಲ್ತ್ಕೊಂಡು ಹಾಕ್ಬೋದು ಅಂತ ಹೇಳಿದ್ದಾರೆ. ನೀವು ಕೂಡ ಮನಸ್ಸಿಟ್ಟು ನಿಧಾನಕ್ಕೆ ನೋಡಿ ಅನಂತನ ಗಂಟು. ಯಾರ್ಯಾರು ಅನಂತನ ಪೂಜೆ ಮಾಡ್ತೀರಾ ಪ್ರತಿಯೊಬ್ಬರು ಮಾಡಬೇಕು. ಅವ್ರಿಗೆಲ್ಲರಿಗೂ ಕೂಡ ಒಳ್ಳೇದಾಗತ್ತೆ. ಮತ್ತು ಅನಂತನ ಪೂಜೆ ಮಾಡೋದ್ರಿಂದ ಏನು ಅಂದರೆ ಸಂಪತ್ತು, ಆರೋಗ್ಯ, ಗಂಡ ಹೆಂಡತಿ ಜಗಳ ಆಡ್ತಿರೋದು, ಮಕ್ಳಿಲ್ದೇ ಇರೋದು, ಮದುವೆ ಆಗದೆ ಇರೋದು, ಮತ್ತು ಕೆಲಸ ಸಿಗದೆ ಇರೋದು, ಮತ್ತು ಮನೇಲಿ ಸುಮ್ಮನೆ ಜಗಳ ಆಗ್ತಾ ಇರೋದು, ಎಲ್ಲದಕ್ಕೂ ಕೂಡ ಈ ಅನಂತನ ಪೂಜೆ ಯಾರು ಮಾಡ್ತಾರೆ ಅದು ತುಂಬ ಒಳ್ಳೇದಾಗತ್ತೆ. ಅನಂತನ ರಂಗೋಲಿ ಅವ್ರು ತೋರಿಸಿದ್ದಾರೆ. ಪ್ರತಿಯೊಬ್ಬರು ಕೂಡ ಇದನ್ನು ಹಾಕ್ಕೊಂಡು ಪೂಜೆ ಮಾಡಿ. ಮತ್ತು ದಂಪತಿಗಳಿಗೆ ನೀವು ಮುಂದಿನ ವರ್ಷದ ಒಳಗಡೆಗೆ ಪುಟ್ಟು ಅನಂತ ಬರಬೇಕು ಅಂತ ಪ್ರೀತಿಯಿಂದ ಆಶೀರ್ವಾದ ಮಾಡಿ ಅಂತ ನಾನು ಕೇಳ್ಕೊಳ್ತಾ ಇದ್ದೀನಿ. ಮತ್ತು ಅದ್ರ ಜೊತೆಗೆ ಅನಂತನ ವ್ರತಕ್ಕೆ ಯಾವುದು ನೈವೇದ್ಯ ಮಾಡಬೇಕು ಅಂತ ತುಂಬ ಜನ ಕೇಳಿದರು. ನನಗೆ ಗೊತ್ತಿರೋದು ಹೇಳ್ತೀನಿ. ಏನು ಅಂತಂದರೆ ಗೋಧಿದು ಹಾಲ್ಬಾಯಿ ಮಾಡಬೇಕು. ಆಮೇಲೆ ಸಿಹಿ ಬೆಲ್ಲದ ದೋಸೆ, ಗೋಧಿ ಹಾಲ್ಬಾಯಿ ಮತ್ತು ಕೊಬ್ಬರಿ ಮಿಠಾಯಿ, ಈ ಥರ ಮೆತ್ತ ಮೆತ್ತಗಿರೋ ಪದಾರ್ಥನ ನೀವು ಅದು ಸಿಹಿ ಖಾದ್ಯ ಮಾಡಿ ಅನಂತನಿಗೆ ನೀವು ನೈವೇದ್ಯ ಮಾಡಬೇಕು ಅಂತ ಕೇಳ್ಕೊಳ್ತಾ ಇದ್ದೀನಿ. ಎಲ್ಲರೂ ಆ ದಂಪತಿಗಳಿಗೆ ಆಶೀರ್ವಾದ ಮಾಡಬೇಕು. ಪ್ರತಿಯೊಬ್ಬರು ಕೂಡ ರಂಗೋಲಿ ಹಾಕಬೇಕು. ಅನಂತನ ಗಂಟು ಅದನ್ನು ಪೂಜೆ ಮಾಡುವಾಗ, ಪೂಜೆ ಮಾಡೋಕ್ಕಿಂತ ಮುಂಚೆ ಅದನ್ನು ಹಾಕಿ ಪೂಜೆ ಮಾಡಿ ಭಕ್ತಿಯಿಂದ ನೀವು ಕೇಳ್ಕೊಳ್ಳಿ. ನಿಮ್ಗೆ ಮನಸ್ಸಲ್ಲಿ ಅಂದ್ಕೊಂಡಿದ್ದೆಲ್ಲನೂ ಕೂಡ ಅನಂತ ದೇವರು ನಿಮಗೆ ಒಳ್ಳೇದು ಮಾಡ್ತಾನೆ. ಹರೇ ಶ್ರೀನಿವಾಸ. ಆಮೇಲೆ ಇನ್ನೊಂದು ನಾನು ಮರ್ತಿದ್ದೆ, ಗೋಧಿ ನುಚ್ಚಿನ ಪಾಯಸ ಪ್ರತಿಯೊಬ್ಬರು ಕೂಡ ಮಾಡಿ ಅನಂತ ದೇವರಿಗೆ ನೈವೇದ್ಯ ಮಾಡಬೇಕು. ಇದನ್ನು ಯಾರೂ ಮರಿಬೇಡಿ. 5 ಭಕ್ಷ್ಯ ಮಾಡಬೇಕು ಅಂದರೆ ಮೆತ್ತಗಿರೋ ಪದಾರ್ಥನ ನೀವು ಭಕ್ಷ್ಯ ಮಾಡಿ ನೈವೇದ್ಯ ಮಾಡಬೇಕು. ಮತ್ತು ಇನ್ನೊಂದು ಎಲ್ಲದಕ್ಕಿಂತ ಮುಖ್ಯವಾಗಿ ಕೋಣನಕುಂಟೆ ಸುಮಾ ಅವರ ದಂಪತಿಗಳಿಗೆ ನಾನು ತುಂಬ ತುಂಬ ಧನ್ಯವಾದ ಹೇಳಬೇಕು. ಅವರು ಪಾಪ ಏನಾರ ಒಂದು ವಿಡಿಯೋ ಮಾಡಿ ಅಥವಾ ಒಂದು ಹಾಡು ಹೇಳಿ ಅಂತ ತಕ್ಷಣ ಅವ್ರ ದಂಪತಿಗಳು ಕೆಲಸ ಬಿಟ್ಟು ನಮಗೆ ತುಂಬ ಅನುಕೂಲ ಮಾಡ್ತಾ ಇದ್ದಾರೆ. ಆ ದಂಪತಿಗಳಿಗೂ ಕೂಡ ನೀವು ಪ್ರೀತಿಯಿಂದ ಆಶೀರ್ವಾದ ಮಾಡಬೇಕು. ಮತ್ತು ರಂಗೋಲಿ ಹಾಕಿರೋರು ಶಿಲ್ಪ ಅಂತ, ಅವ್ರಿಗೂ ಕೂಡ ನೀವು ಆಶೀರ್ವಾದ ಮಾಡಬೇಕು ಅಂತ ನಾನು ಕೇಳ್ಕೊಳ್ತೀನಿ. ಹರೇ ಶ್ರೀನಿವಾಸ. ನಿಮ್ಗೆಲ್ಲರಿಗೂ ಅನಂತ ಒಳ್ಳೆಯದು ಮಾಡಲಿ ಅಂತ ನಾನು ಕೇಳ್ಕೊಳ್ತೀನಿ. ಹರೇ ಶ್ರೀನಿವಾಸ.
ಇವಾಗ ನೀವು ನೋಡ್ತಿರೋ ರಂಗೋಲಿ ಅನಂತ ಗಂಟಿನ ರಂಗೋಲೆ, ಅನಂತ ಹಬ್ಬದ ದಿವಸ ಹಾಕುವ ರಂಗೋಲೆ. ಇದು ಹಾಕೋದು 15 ಚುಕ್ಕೆ 15 ಲೈನು. ಹೇಗೆ ಹಾಕ್ತಾರೆ ಅಂತ ನೋಡೋಣ ಬನ್ನಿ.
6 ಚುಕ್ಕೆ ಬಿಟ್ಟು ಈ ಥರ ಗೆರೆ 3 ಚುಕ್ಕೆ ಸೇರಿಸಿ ಹಾಕಬೇಕು. ಆಮೇಲೆ ಇದಕ್ಕೆ ಪದ್ಮ ಹಾಕಬೇಕು. ಈ ಥರ ಹಾಕ್ಕೊಂಡು ಹೋದರೆ ನಿಮಗೆ ಇದು ತುಂಬ ಸುಲಭ ಆಗುತ್ತೆ. ಈಗ ಕಾರ್ನರಲ್ಲಿ ಹಿಂಗೆ ಫಸ್ಟು ಹಾಕೊಂಬಿಡೋಣ. ಈಗ ಮಧ್ಯಾಹ್ನ ಒಂದು ಪದ್ಮ ಹಾಕೊಂಬಿಡೋಣ. ಆವಾಗ ನಿಮಗೆ ಈಸಿ ಆಗುತ್ತೆ. ನಿಮಗೆ ಇದು ಹಾಕೋತಾ ಹಾಕೋತಾ ಗೊತ್ತಾಗತ್ತೆ ಎಲ್ಲಿ ಸೇರಿಸ್ಕೊಂಡ್ರೆ ಪದ್ಮ ಬರುತ್ತೆ ಅಂತ. ಹಾಗಾಗಿ ನೀವಾಗ ನೀವೇ ಹಾಕೋತಾ ಹೋಗ್ಬೋದು. ಇವಾಗ ಇಲ್ಲಿ ನೀವು ನೋಡಿದ ಪ್ರಕಾರ ಇಲ್ಲಿ 4 ಚುಕ್ಕೆಗಳಿದೆ. ಇದನ್ನ ನೋಡ್ತಿದ್ದಂಗೆ ನಿಮಗೆ ಗೆರೆ ಎಳೆಯೋಣ ಅಂತ ಅನ್ಸುತ್ತೆ. ಅದನ್ನ ಜಾಯಿನ್ ಮಾಡ್ಕೊಳ್ಳಿ ಅಷ್ಟೇ. ಇಲ್ಲಿಂದ ಹಿಂಗೆ ಹಾಗೆ ಇಲ್ಲಿಂದ ಈ ಥರ ಹಾಗೆ ಜಾಯಿನ್ ಮಾಡ್ತಾ ಹೋಗಬೇಕು. ಆ ಚುಕ್ಕೆ ನೋಡ್ತಿದ್ದಂಗೆ ನಿಮಗೆ ಗೊತ್ತಾಗೋಗುತ್ತೆ ಯಾವ ಥರ ಜಾಯಿನ್ ಮಾಡಬೇಕು ಅಂತ. ಹಾಗೆ ಜಾಯಿನ್ ಮಾಡ್ತಾ ಮಾಡ್ತಾ ಹೋಗ್ಬೇಕಷ್ಟೆ.
ಈಗ ನೋಡಿ, ಇಲ್ಲಿ ನಿಮಗೆ ಇಲ್ಲಿ ಗೆರೆ ಎಳೆಯೋಣ ಅಂತ ನಿಮಗೆ ಅನಿಸ್ಬಿಡುತ್ತೆ ಅದನ್ನು ಸೇರಿಸೋದಿಕ್ಕೆ. ಸೊ ಹಾಗಾಗಿ ಅದನ್ನು ಸೇರಿಸ್ತಾ ಹೋಗ್ಬೇಕಷ್ಟೆ. ಸ್ಕ್ವೇರ್ ಥರ ಹಾಕ್ಕೊಂಡು ಹೋಗಬೇಕು. ನಮ್ಮ ರಂಗೋಲೆ ದೇವರ ದಯೆಯಿಂದ ಕರೆಕ್ಟಾಗಿ ಜಾಯಿನ್ ಆಗ್ತಾ ಇದೆ ಅಷ್ಟೆ. ಇವಾಗ ನೀವು ಈ ಥರ ಗಂಟನ್ನು ಬರೆಯೋದು. ಎಷ್ಟು ಚೆನ್ನಾಗಿ ಅದಾಗದೆ ನಿಮಗೆ ಹಾಕೋ ಹಾಗೆ ಮಾಡುತ್ತೆ. ಆಯಿತಾ? ಇವಾಗ ಇಲ್ಲಿ ಸ್ವಸ್ತಿಕ್ ಬರೆಯೋಣ. ಕೆಲವರು ಇಲ್ಲಿ ಸ್ಕ್ವೇರ್ ಬರೀತಾರೆ, ಕೆಲವರು ಸ್ವಸ್ತಿಕ್ ಬರೀತಾರೆ. ಸ್ವಸ್ತಿಕ್ಕು ಹಾಕ್ಬೋದು ಅಥವಾ ಸ್ಕ್ವೇರ್ ಹಾಕ್ಬೋದು. ಕ್ರಾಸ್ ಥರ ಹಾಕೊಂಡ್ಬಿಟ್ರೆ ನಿಮಗೆ ಸಲೀಸಾಗಿ ಗೊತ್ತಾಗೋಗುತ್ತೆ. ಆಯಿತಾ? ಸೊ ನೋಡಿ, ನಮ್ಮ ಅನಂತನ ಗಂಟು ದೇವ್ರಿಗೆ ಇವಾಗ ಸಮರ್ಪಣೆ ಆಗಿದೆ. ಆಯಿತಾ? ಇವಾಗ ಇದಕ್ಕೆ ಅರ್ಶಿನ ಕುಂಕುಮ ಇಟ್ಟು ಪೂಜೆ ಮಾಡೋಣ. ನಾಲ್ಕು ದಿಕ್ಕಿಗಳಲ್ಲಿ ಅರಿಶಿನ ಹಾಕಿ, ಕುಂಕುಮ ಹಾಕಿ ದೇವ್ರಿಗೆ ಸಮರ್ಪಣೆ ಮಾಡೋಣ. ಪದ್ಮಕ್ಕೂ ಅರಿಶಿನ ಕುಂಕುಮ ಅರ್ಪಣೆ ಮಾಡೋಣ. ಹೂವು ಇದ್ದರೆ ಅನಂತಂಗೆ ಕೆಂಪು ಹೂವುಗಳು ತುಂಬ ಇಷ್ಟ, ಶ್ರೇಷ್ಠ. ಹಾಗಾಗಿ ಕೆಂಪು ಹೂವನ್ನ ನಾವು ನಮಗೆ ಅಲಂಕಾರ ಮಾಡೋಕ್ಕೆ ಯೂಸ್ ಮಾಡ್ಬೋದು.
ನಿಮ್ಗೆ ಹೆಂಗೆ ಬೇಕೋ ಇದನ್ನು ಡೆಕೋರೇಟ್ ಮಾಡ್ಬೋದು. ಸ್ವಸ್ತಿಕ್ ಮಧ್ಯದಲ್ಲೂ ಅರಿಶಿನ ಕುಂಕುಮ ಹಾಕೋಣ. ಕೃಷ್ಣಾರ್ಪಣ ವಸ್ತು.
ಇಕೋ ನೋಡೆ ರಂಗನಾಥನ ಪುಟ್ಟ ಪಾದವ, ಶಂಕುಚಕ್ರ ಗದಾ ಪದ್ಮ ಅಂಕಿತ ಪಾದವ, ಅಂಕುಶ ಕುಲಿಶ ಧ್ವಜಾರೇಖ ಅಂಕಿತ ಪಾದವ, ಶಂಕುಚಕ್ರ ಗದಾ ಪದ್ಮ ಅಂಕಿತ ಪಾದವ, ಅಂಕುಶ ಕುಲಿಶ ಧ್ವಜಾರೇಖ ಅಂಕಿತ ಪಾದವ, ಪಂಕಜಾಸನ ಹೃದಯದಲ್ಲಿ ನಲಿವ ಪಾದವ, ಸಂಕಟಹರಣ ವೆಂಕಟೇಶನ ದಿವ್ಯ ಪಾದವ, ಇಕೋ ನೋಡೆ ರಂಗನಾಥನ ಪುಟ್ಟ ಪಾದವ, ಸಿಕ್ಕಿದೆ ಶ್ರೀಲಕ್ಷ್ಮೀಪತಿಯ ದಿವ್ಯ ಪಾದವ, ಇಕೋ ನೋಡೆ ರಂಗನಾಥನ ಪುಟ್ಟ ಪಾದವ. ಲಲನೆ ಲಕ್ಷ್ಮಿ ಅಂಕದಲ್ಲಿ ನಲಿವ ಪಾದವ, ಜಲಜಾಸನ ಬಿಷ್ಟವೆಲ್ಲವ ಸಲ್ಲಿಸುವ ಪಾದವ, ಮಲರ ಗೆದ್ದು ಕಂಸಾಸುರನ ಕೊಂದ ಪಾದವ, ಬಲಿಯ ಮೆಟ್ಟಿ ಭಾಗೀರಥಿಯ ಪಡೆದ ಪಾದವ, ಇಕೋ ನೋಡೆ ರಂಗನಾಥನ ಪುಟ್ಟ ಪಾದವ, ಸಿಕ್ಕಿದೆ ಶ್ರೀಲಕ್ಷ್ಮೀಪತಿಯ ದಿವ್ಯ ಪಾದವ, ಇಕೋ ನೋಡೆ ರಂಗನಾಥನ ಪುಟ್ಟ ಪಾದವ. ಬಂಡೆಯ ಬಾಲೆಯ ಮಾಡಿದ ಉದ್ದಂಡ ಪಾದವ, ಬಂಡಿಯಲಿದ್ದ ಶಕಟಾಸುರನ ವರ್ಧ ಪಾದವ, ಬಂಡೆಯ ಬಾಲೆಯ ಮಾಡಿದ ಉದ್ದಂಡ ಪಾದವ, ಬಂಡಿಯಲಿದ್ದ ಶಕಟಾಸುರನ ವರ್ಧ ಪಾದವ, ಅಂಡಜ ಹನುಮರ ಭುಜದೊಳಪುವ ಪಾದವ, ಕಂಡೆವೆ ಶ್ರೀರಂಗ ವಿಠಲನ ದಿವ್ಯ ಪಾದವ, ಇಕೋ ನೋಡೆ ರಂಗನಾಥನ ಪುಟ್ಟ ಪಾದವ, ಸಿಕ್ಕಿತೆ ಶ್ರೀಲಕ್ಷ್ಮೀಪತಿಯ ದಿವ್ಯ ಪಾದವ, ಇಕೋ ನೋಡೆ ರಂಗನಾಥನ ಪುಟ್ಟ ಪಾದವ, ಪುಟ್ಟ ಪಾದವ, ಪುಟ್ಟ ಪಾದವ. ಕೃಷ್ಣಾರ್ಪಣಮಸ್ತು.